ಯಾರಿಗ್ ಗೊತ್ತ? ನಂದು ಕೆಲಸ ಮಾಡೋದು ಚುಚ್ಚೋದು, ಮಾಡೋದು ಚುಚ್ಚೋದು.
ಅವ್ವಾ, ಅಲ್ರಿ ನಿಮ್ ಊರ ಹೆಸರು ಕೇಳಿದ್ರೆ ಯಾರಿಗ್ ಗೊತ್ತಂತಿರಂತಲ್ಲ. ಅಲ್ಲ, ಏನದು ಮಾರೋದು ಚುಚ್ಚೋದು ಅನ್ನಕತ್ತಿರಲ್ಲ?
ಕಾಲಿ ಕಾಲುಂಗ್ರ, ಕಿವಿ ಕಿವಿ ಓಲಿ, ಮೂಗಿ ಮುಗುನತ್ತ, ಸೊಂಟಕ್ ಸೊಂಟಾಬ, ನಡುವಿಂದಕ್ ಮಾತ್ರ ಹಾರಿ.
ಹಂಗಾರ ನೀ ಅಕ್ಸಲಿ ಏನ ನೀನು?
ಹಾ, ನಿನಗ ಮಾಡಿ ಚುಚ್ಚಲೇನು?
ಅಯ್ಯಯ್ಯವ್ವ, ಬ್ಯಾಡವ್ವ, ನಾವ್ ಮಾಡ್ಸಿ ಚುಚ್ಕೊಂಡ್ ಬಿಟ್ಟಿವಿ ಅಲ್ಲ, ಬ್ಯಾಡ ನಮಗೇನೋ.
ಏನ್ ತಳ ಚುಚ್ಕೊಂದ್ರಿ ಏನ್ ಮ್ಯಾ ಚುಚ್ಕೊಂದ್ರಿ?
ಏನದ್ ತಳಗ್ ಚುಚ್ಕೋದು ಮ್ಯಾಗ ಚುಚ್ಕೋದ ನಿಮ್ಮ ಅವನು?
ಅವೇ ಕಾಲನು ಕಿವ್ಯಾನು.
ನಾವ್ ಎಲ್ಲಿ ಬೇಕ ಅನಸ್ಕೊಂಡ್ ಎಲ್ಲಾ ಕಡೆ ಚುಚ್ಕೊಂಡಿವಿ. ಅಲ್ಲ, ಅದು ನಡಕಿಂದ ಹಾರ್ಸ ಬಿಟ್ಟಿಲ್ಲ, ಅದು ನಡಕಿಂದ.
ಅದ ನಡುವಿಂದ ನಾಳೆ ನಾನು ನೀನು ಮದುವೆ ಆಯ್ತೇವ, ಫಸ್ಟ್ ನಸ್ ದಿನ ಇಳಕಲ್ ಸೀರೆ ತುಟ್ಕೊಂಡ್ ಬಂದಿರ್ತಲ್ಲ, ನಟ್ ನಡ್ಬರ್ಕ್ ಸೊಂಟ ಪಟ್ಟಿ ಹಾಕ್ತನಲ್ಲ, ಅದೇ ನಡುವಿಂದ ಹಾರಿ. ಅಂದಂಗ ಮೊಳ್ಸಳಿ ಊರಾಗ ಹಣ್ಣು ತಂದಿ, ರಾತ್ರಿ ಟಿಕಾಣಿಯಲ್ಲಿ ಮಲ್ಗೋದೆಲ್ಲಿ?
ಅದ್ರ ಚಿಂತೆ ನಿನಗ್ಯಾಕೋ ತಮ್ಮ ಹೇಳ, ಅದ್ರ ಚಿಂತೆ ನಿನಗ್ಯಾಕ ಬೇಕು?
ಪಾ-
ನಿಮ್ಮ ಮಾಯಿ ಗುದ್ದನ್ಯಾಗ ಬರ್ತೀನು? ಆಯ್ತು ಬರಿಗೇಟ ನೋಡು, ಎಲ್ಲಿ ಮಾಡಿ ಮನಿ, ಎಲ್ಲಿ ಮಾಡಿ ನಮ್ಮ ಮನಿ?
ಪಾಪ.
ದುದನಿ ದುದನಿ ಮಕ್ಕೊಂಡ್ ಬಿಟ್ರೇನು? ಏನ ಊರಾಗ ಗೊತ್ತಿಲ್ಲ? ದುದನಿ ಬಿಡಿ, ಇದ್ರ ಗೊತ್ತೈತಿಲ್ಲ, ಮಹಾರಾಷ್ಟ್ರ ಪಿಲ್ಲ. ಏನ ಏನ ಇವು ಇವು ಏನತ್ತಾರ ಸುಚ್ಚಾಪಾಗ ಇವು ಮಕ್ಕೊಂಡೋಗ್ಬಿಟ್ಟು.
ಅಲ್ಲ ಪಾಪ, ವಯಸ್ಸಿ ಬಂದ್ ಹುಡುಗದಿ, ರಾತ್ರಿ ಎಲ್ಲಾರು ಮಕ್ಕೊಂದಾಗ ಹಿಚಿಕ್ಕಿ ಹಿಚಿಕ್ಕಿ ನಾಳೆ ತಿಲ್ಲಾರಕ್ ಬರ್ಲಾರ್ದ ಮಾಡಿದ್ರೆ ಏನ್ ಮಾಡಾಕಿ?
ಅವ್ವಾ, ಹಿಚ್ಚಕ್ತಾರೇನಾ? ಅವ್ರದ್ದು ಕೈ ಮುರಿದವ್ರ ಕೈಗೆ ಕೊಡ್ತೀನಿ ನಾನು, ಬಿಡಂಗಿಲ್ಲ ನಾನು, ಬಿಡೋ ಮಗಳ ಅಲ್ಲ ನಾನು.
ಕಳಸ್ತಿ ಕಳಸ್ತಿ. ನನ್ ನೋಡಿದ್ರೆ ನಿನ್ಗೆ ಏನ್ ಅನ್ಸ್ಲಕತ್ತೈತಿ? ನಾ ನಿನ್ನ ಪ್ರೀತಿ ಮಾಡ್ಲಕತ್ತೀನಿ, ಮದುವೆ ಆಯ್ತಾ ನನ್ನ?
ಆ? ಅಲ್ಲ, ನಾ ನಿನ್ನ ಮದ್ವೆ ಆಗ್ಬೇಕಂದ್ರ ನಿನ್ನ ಹತ್ರ ಏನೈತಿ? ಬಂಗಾರ ಐತೇನ, ಏನ್ ಬೆಳ್ಳಿ ಐತೇನ, ಏನೈತಿ?
ಎಲ್ಲ ನನ್ನ ಬಲ್ಲಿ.
ಏನದಾವ ಎಲ್ಲ?
ಅವ್ರದ್ದು ಇವ್ರದ್ದು ಎಲ್ಲ ಗೋಳೆ ಮಾಡಿ ನಾಳೆ ನಿನಗೆ ಹಾಕ್ತೀನಿ ಅವೆಲ್ಲ ಬಂಗಾರ ಬೋರ್ಮಾಳ ಎಲ್ಲ.
ಅಂದ್ರ ಅವ್ರದ್ದು ಇವ್ರದ್ದು ಗೋಳೆ ಮಾಡಿ ಹಾಕವೇನಾ? ಅಂದ್ರ ಸೊತ್ತದ ನಿಂದ ಹಾಕವಲ್ಲ ನೀನ?
ಸ್ವಂತ ದುಡಿಲಕತ್ತೀನ, ಪತ್ತರ ಅಂಗಡಿ ಹಾಕಿನ ಅಂದ್ರ ನಿನಗೆ ಹಾಕ್ಲಾರ ಇರ್ತೀನಿ ನಾನು.
ಹಾಕುವಂತಿ ಅಂತ ನಾ ಅಂದ್ರ ಅಲ್ಲ, ನಾಲ್ಕು ದಿನ ಸಮಯ ಕೊಡು, ನಾ ವಿಚಾರ ಮಾಡಿ ಹೇಳ್ತೀನಿ ನಿನಗೆ ಏನು ಮದ್ವೆ ಆಗ್ಬೇಕೋ ಬ್ಯಾಡೋ ಅಂತಂದ ನಾನು.
ಮತ್ತ ಅಲ್ಲಿವರೆಗೆ ಏನ್ರಿ ಸ್ವಲ್ಪ
ಏನದು ಕೊಡುವುದು?
ಐದ್ ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಇಪ್ಪತ್ತು ರೂಪಾಯಿ ಕೊಡು, ಈ ಸದ್ಯ ಬರ್ತೀನಿ ನಾನು. ಎಟ್ಟು ಬರಗೆಟ್ರಿಯಪ್ಪ, ಕಾಲೇಜ್ಗೆ ಹೋಗಿನ ಬರಂಗಿಲ್ಲ, ನಮ್ಮ ಕಾಲ ಮರಿ ತಗೊಂಡು ಬಡಿತಾಳ ನಾನು. ಬರ ಮಗಳಲ್ಲ, ಕಾಲೇಜ್ಗೆ ಹೋಗಿ ನಾನು ಇನ್ನು ಸಿಂಗಲ್ ನೋ ಲವ್.
ನೋಡ್ರಿ ಮತ್ತ ನನಗ್ ಬ್ರೇಕಪ್ ಇದ್ದು ಬೇಡ, ಏನಿದ್ರು ಓನ್ಲಿ ಸಿಂಗಲ್ ಇದ್ದು ಬೇಕು ನನಗ. ಲವ್ ಮಾಡಾಕ ಬೇಡಪ್ಪ. ಸಿಂಗಲ್ ಇದ್ದೇವ ನಾಲ್ಕೈದು ಮುಗ್ದಿದ್ದಾವ, ಅದಕ್ಕೆ ನಂಗೆ ಗೊತ್ತೈತಿ ಅಲ್ಲ.
ಒಂದು ಸಿಹಿಯಾದ ಬೆಲ್ಲ.
ಬೆಲ್ಲ ಅಂಗಡಿಯಾಗ ಸಿಗುತ್ತದಲ್ಲ.
ಏ ಅಂಗಡ್ಯಾಗ ಸಿಗೋದು ಬೆಲ್ಲ ನನ್ಗ ಕೂನದ. ಈ ಬೆಲ್ಲ ಅಂದ್ರ ಸಣ್ಣ ಸಣ್ಣ ಹುಡುಗರಿಗೆ ಕೂನಲಾಗತ್ತದ.
ಹೌದು.
ನೀ ಕೊಡು ಬೆಲ್ಲ ನನ್ನ ಹೃದಯಕ್ಕೆ ಆನಂದಿಸುವ ಬೆಲ್ಲ.
ಹಿಂಗಂತೇನ? ಹಂಗಾರ ಇದ ಹುರುಪ್ನ್ಯಾಗ ಹೊಡಿ ಒಂಬತ್ತ ಜಾಡ್ಸಂದ್ರ.
ಅಡೇ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನಿಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೆಂಗದಿಯವ?
ಇಷ್ಟು ದಿನದ ಮ್ಯಾಗ ಹಿಂಗದಿನಿ ಅಮ್ಮಪ್ಪ. ಟು ದುದನಿ ಅಂಬ ಅಂಬಿಕಾ ಟೂಕಪ್ಪ.
ಮೊದಲ ನೀ ಯಾರು? ಮೊದಲ ನೀ ಯಾರು?
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ನಡುದತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸಾಗೆ ತಾಳೈ ಚೋರಿ, ಗೆಜ್ಜಿ ಕಟ್ಟಿಕೊಂಡ ಹೆಂಡತಿ ಇಡ್ತಾಳೆಲ್ಲ ಅನ್ನುವಂಗ ಸೋ ಸಾರಿ.
ಬಡಿದರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ, ಬಂಗಾರಿ ವರ್ಣಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾರಿ. ಗದ್ದ ನೋಡಿರ, ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ.
ಹಂಗ
ಹಾ ಸಂಗಿ, ಬರ್ಲ್ಯಾ?
ಹೋಗಂದ್ರು ಓಕೆನಾ?
ಬಾಯ್.
ಟಾಟಾ.
ಬಾಯ್.
ಟಾಟಾ ನೋಯಪ್ಪ, ಒಂದ್ ಸ್ವಲ್ಪ ಬಾಯ್ಲಿ. ಟಾಟಾನ
ಬಾಯ್ ಬಾಯ್.
ಸುಮ್ಕುಂದ್ರಿ. ಟಾಟಾನ.
ಬಾಯ್ ಬಾಯ್.
ಟಾಟಾ.
ಬಾಯ್ ಬಾಯ್.
ನಿನ್ನ ಬಾಯಾಗೂಟ. ಏ ಮಾಮ್,
ಏನ್ ಸಂಗಿ, ಯಾರ ಜೋಡಿ ಡಿಂಗ್ ಚಕ್ ಡ್ಯಾನ್ಸ್ ಮಾಡ್ಕೋತ ನಿಂತಿ? ಆರಾಮದಿಯಾ? ಪಾಡದಿಯಾ? ಬೇಸದಿಯಾ? ಮತ್ತೇನಾರೇ ಹೊಸ ಸುದ್ದಿ ಮತ್ತ?
ಯವ್ವ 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 ಯವ್ವ, ಅಲ್ಲ ನನಗ ಸಂಗಿ ಅಂತೀಯಲ್ಲ, ಯಾಕ? ನಾ ನಿನ್ನ ಮಗಳು ವಯಸ್ಸಿನ ಅದೀನಿ. ಅಲ್ಲ, ಈ ಮುದುಕನ್ ಕೂಗಲೆಲ್ಲ ಬೆಳಗ ಆಗ್ಯಾವ, ಆದ್ರೂ ಬುದ್ಧಿನೇ ಬರ್ಲ ನೋಡು. ಮುದೋಡೆ ಹಳ ಮುದೋಡೆ, ಯಾಕ ಹೆಂಗ್ ಕಾಣ್ಸಕತ್ತೈತಿ? ಅಲ್ಲ, ಯಾರ ಕೂಡ ಡಿಂಗಿ ಚಕ್ಕ ಮಾಡಕಂತೀಯಲ್ಲ, ನಾ ಡಿಂಗಿ ಚಕ್ಕ ಮಾಡ್ಕೊಲತ್ತಿಲ್ಲ, ಬುಟ್ಟಿ ಐತಿಲ್ಲ ತಲ್ಯಾಗ ಹಿಡ್ಕೋಲಕತ್ತಿದವ್ರ ಕೈಯಿಂದ.
ಅಲ್ಲ ಸಂಗಿ, ತಮಾಷೆ ಮಾಡ್ದೆ.
ತಮಾಷೆ ಮಾಡ್ದಿ?
ನನಗ ನೀ ಮುದಾಡೆ ಅಂದೆ, ನನ್ನ ಮದುವೆ ಮಾಡ್ಕೊಂಡ್ ನೋಡು, ಉಸುರು ಬಿಡಂಗ ಹೊಡಿತೀನಿ, ಉಸುರು ಬಿಡಂಗ.
ಏನು ಹೊಡಿತಯ್ಯಪ್ಪ ಉಸಿರು ಬಿಡ್ಲಾರ್ದಂಗ.
ಮೊದಲ ಮದುವೆ ಆಗು, ಅದು ಹೋಗ್ಲೇ ಸಂಗಿ. ಯಾವ್ಯಾವ ಹಣ್ಣು ತಂದಿ ಸ್ವಲ್ಪ ಎತ್ತಿ ತೋರ್ಸಲ.
ಎತ್ತಿ ತೋರಿಸ್ಬೇಕದ ಮುದುಕುಗ. ಮುದುಕೊಂದ್ ಹುರುಪ ಬಾಳ ಇದ್ದಂಗ ಕಾಣಿಸ್ತೈತಿ, ತೋರ್ಸ ಬಿಡ್ ನೋಡಲ್ಲ. ಬಾಳೆಹಣ್ಣು ನಿಂಬಿಣಿಕೆ ಅದಾವ, ಕೊಡ್ಲೇನು?
ತೂ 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 ತೂ, ಇಂಥ ಚಳಕದಾಗ ನಿಂಬೆ ಹಣಕ ಅವೇನವು ದುಂಡನು ಮಿರಿ ಮಿರಿ ಮಿಂಚಾಕತ್ತಾವಲ್ಲ, ಏನವು?
ಅಯ್ಯಯ್ಯಯ್ಯಯ್ಯಯ್ಯ, ಈಗಿನ ಹುಡುಗರು ಕಣ್ಣಾಗ ಉದ್ದನ ಕಾಣಂಗ ಇಲ್ಲ, ಬರೀ ಗುಂಡನ ಕಾಣ್ತಾವ. ಎಳ್ನೀರಿಲ್ಲ, ಲಿಂಬಿ ಕರಸವ ಬೇಕೇನು? ಇದು ಯಮನಪ್ಪ ಕೆಟ್ಟ ಹುಚ್ಚಿಗಂಡಿನ ಐತಿ, ಯಾವ ಟೈಮಿಗೆ ಏನ್ ಕೇಳ್ಬೇಕು ತಿಳಿಯೋದಿಲ್ಲ ಅದಕ್ಕ. ಗುಂಡನದಾವ್ರಿ, ಆದ್ರೂ ಭಾಳ ಬಿರುಸದಾವ ನೋಡ್ರಿ ಮುತ್ಯ.
ಬಿರಿಸಿದ್ರ ಹಿಚಿಕ್ ಹಿಚಿಕ್ ತಿತ್ತೀನಿ.
ಅಂದ್ರ ಈ ಮುದುಕುಗುನ ಹಿಚ್ಗು ರೂಢಿ ಐತಿ ಅಂದಂಗಾತ.
ಅದ್ರಾಗ ಪಿ ಎಚ್ ಡಿ ಪಡೆದಿನ, ಪಿ ಎಚ್ ಡಿ ಸಂಗವ.
ಮತ್ತೇನಾರೇ ಹೊಸ ಸುದ್ದಿ? ಮದುವಿ ಗಿದಿವಿ ಮಕ್ಕಳು ಮರಿ ಏನ್ರಿ ಆಗ್ಯಾವನು?
ಅದ ಮುಂದಿನ ವಿಚಾರ ಮಾಡ್ಬೇಕಂತ ಮಾಡಿ ನೋಡ್ ನಾನು.
ನಾವೊಂದ್ ಮಾತು ಕೇಳ್ತೀನಿ, ಹೊಟ್ಟೆ ತಪ್ಪು ತಿಳ್ಕೊಬೇಡ. ಮತ್ತ
ಒಂದ್ ಯಾಕ ಹತ್ತು ಕೇಳ, ನನ್ ತಪ್ಪು ತಿಳ್ಕೊಂಗಿಲ್ಲ.
ನೀ ಯಾಕೆ ನನ್ನ ಮದುವೆ ಮಾಡ್ಕೋಬಾರ್ದು?
ಏಯೋ, ನಾ ಇವನು ಮದ್ವಿ ಮಾಡ್ಕೋಬೇಕ? ನಾ ಮದ್ವಿ ಮಾಡ್ಕೊಲಿ ಇವನ? ಬ್ಯಾಡಲ್ಲ ಬ್ಯಾಡಲ್ಲ, ಸುಮ್ ಕುಂದ್ರಿ. ಅಲ್ಲ, ಇವನು ಮದ್ವಿ ಮಾಡ್ಕೋದು ಒಂದ, ನೀರಿಲ್ದ ಬಾಯಾಗ ಬೀಳೋದು ಒಂದ. ಏನ ನಾ ನಿನ್ನ ಮದ್ವೆ ಆಗ್ಬೇಕ? ಒಲ್ಲ ಯಪ್ಪ, ನಾ ಒಲ್ಲ, ನಾ ನಿನ್ನ ಮದ್ವೆ ಆಗೋದಿಲ್ಲ. ಅಲ್ಲ, ಮುದುಕೈತಿ ಒಟ್ಟ ತಿಳುಂಗಿಲ್ಲ ಇಲ್ಲ ಮದ್ವೆ ಆಗ್ಬೇಕು, ಯಾವ ಟೈಮಿಗೆ ಏನ್ ಮಾಡ್ಬೇಕಂತ ಅನ್ನೋದು.
ಅದಕ್ಕಲೆ ಹಿಂದಕಿನ ಹಿರಿಯರು ಒಂದ್ ಮಾತು ಹೇಳ್ಯಾರ.
ಏನ್ ಹೇಳ್ಯಾರ?
ಹಳ್ಳಿ ಎತ್ತು ಹೊಳ್ಯಾಗ ಹೊಡೆದ್ರ ಈಸ್ ಮ್ಯಾಗ ಬರ್ತೈತಿ. ಈ ದೋತ್ರ ಮೈ ಈ ದೋತ್ರ ಮೈಮ ನಿನಗೇನ್ ಗೊತ್ತೈತಿ? ಬ್ಯಾಸಿ ಕಾಲ್ದಾಗ ತಂಪ, ಚಳಿಗಾಲದಾಗ ಬೆಚ್ಚಗ, ಏರ್ ಕಂಡೀಷನ್ ಇದ್ದಂಗ ಏರ್ ಕಂಡೀಷನ್.
ನಾ ದೋತ್ರ ಇದ್ದವ್ರ ನಾ ಮೊದಲ ಮದ್ವೆ ಆಗಂಗಿಲ್ಲ. ಪ್ಯಾಂಟ್ ಅಂತ ಹೇಳಿ ಅಷ್ಟ ಮುಗ್ದು ಹೋತ. ಪ್ಯಾಂಟ್ ಇದ್ದವ್ರನ್ನ ಯಾರು ಪ್ಯಾಂಟ್ ಹಾಕೋತಾರ ನೋಡು, ಜೀನ್ಸ್ ಪ್ಯಾಂಟ್, ಅವ್ರ ಲವರ್ ನೋಡ್ ನಾನು. ಇಲ್ಲಿ ಎಷ್ಟು ಮಂದಿ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರ ನೋಡು, ಅವ್ರೆಲ್ಲರೂ ನನ್ನ ಲವರ್.
ಆನಿ ಮಾಡು.
ಏ ಯಮ್ನಪ್ಪನ ಲವರ್ ಆಣಿ ಮಾಡಿ ಹೇಳ್ತೀನಿ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆಲ್ಲ ನನ್ನ ಲವರ್ ಅಂದ್ರ.
ನನ್ನ ಹತ್ರ ಮೂರು ಅದಾವ, ಬೇಕಾದ್ರ ತೆಗೆದು ತೋರ್ಸೇನು?
ಏ ಏನದು ತಗು ತೋರ್ಸೋದು ಬೇಡ ಯಪ್ಪ, ಏನೋ ಮೂರು ಅದ ಒಂದಿಲ್ಲ.
ನನ್ನ ಹತ್ರ ಮೂರ್ ಎಕರೆ ಹೊಲ, ಮೂರ್ ಮನಿ, ಮೂರ್ ಕಾರ್ ಅವ. ಇವೆಲ್ಲ ನಿನಗೆ ಕೊಡ್ತೀನಿ ನೋಡು.
ಹೌದಾ? ಅಯ್ಯಯ್ಯವ್ವ, ಈ ಮುದುಕ ಭಾಳ ಕೇಳಕತ್ತಾನ. ಎಲ್ಲ ಇವನ್ ಕೈಯನ್ ಚಟ್ಟ ಬೋಳು ಮಾಡಿ ಇವನಿಗೆ ನಾ ಲೈನ್ ಹೊಡಿಬೇಕು. ಹಂಗಾರ ಅಲ್ರಿ, ಅದ ಒಂದ್ರಿಲ್ಲ, ನಿಮ್ಮ ಮನಸ್ಸು ನನ್ ಮ್ಯಾ ನಿಮ್ ಮ್ಯಾಗ ಎಳ್ಯಾಕತ್ತೈತಿ ನನಗ.
ಅಲ್ಲಿವರೆಗೂ ಏನಾದ್ರೂ
ಏನದ ಅಲ್ಲಿವರೆಗೂ?
ಸ್ವಲ್ಪ ಡಿಂಗ್ಚಕ್ಕ ಮಾಡೋ ಬಾರ.
ಹೌದೇನಾ? ಹಂಗಾರ ಇದ ಹುರುಪ್ನ್ಯಾಗ ಜಾಡ್ಸ ಜಾಡ್ಸ.
ರಿಂಗ ರಿಂಗ ಕಿವಿಯಾನ ಚುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ.
ಮೇಡಮ್ ಮೇಡಮ್.
ಹೇಳ್ರಿ ಸರ್.
ಕಣ ಏಸ್ ಮಾಡಿರಿ?
ಕಣ ಇನ್ನೂ ಇಲ್ಲಪ್ಪ, ಈಗ ಬೆಳ್ಯಾಕತ್ತೀನಿ, ಇದ್ರ ಮುಂದೆ ಬೆಳೆದ ಮ್ಯಾಗ ಕಣ ಚಾಲು ಮಾಡ್ತೀನಿ ನಾನು.
ಹಲ್ಲ ಹಚ್ಚಿರೇನ್ರಿ?
ಹಚ್ಚಿನ ತೋರ್ಸ್ಲೇನ? ಈ ನೋಡ್ರಿ ನೋಡ್ರಿ, ಹಲ್ಲೆ ಹಚ್ಚಿನ.
ಎಸಲ್ಲಿದ್ರಿ?
ಎಸಲಿ ಎಸಲಿ ಇದ್ದೀನಿ ನಾನು, ಎಸಲಿ ಓನ್ಲಿ ಹಾಲಲ್ಲಿ ಹಾಲಲ್ಲಿ ಇದ್ದೀನಿ ನಾನು.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ಹುಡುಕಿಯ ಕುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲಕಲ ಕಲ್ಲಾಗಿ ಕತ್ತಲದೊಳಗ ಕನುವಾಗಿ, ಹುಡುಗಿ ಕಲಕಲ ಕಲ್ಲಾಗಿ ಕತ್ತಲದೊಳಗ ಕನುವಾಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲದ ನಿನ್ನ ಅರಮಾನಿ, ಯಾವುರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲದ ನಿನ್ನ ಅರಮಾನಿ, ಯಾವುರ ರಾಜನ ಮಗಳಾಣಿ, ಎಲ್ಲದ ನಿನ್ನ ಅರಮಾನಿ, ಯಾವುರ ರಾಜನ ಮಗಳಾಣಿ, ಎಲ್ಲದ ನಿನ್ನ ಅರಮಾನಿ, ಯಾವುರ ರಾಜನ ಮಗಳಾಣಿ. ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ತಂಗಿ, ಬ್ಯಾಸರ ಆಯ್ತಿನ. ನಾಳೆ ಬರುವಾಗ ಮೂರು ನಿನ್ನ ಹೆಸರಿಗೆ ಮಾಡ್ಕೊಂಡ್ ಬರ್ತೀನಿ. ಬರ್ಲಿ ಆಯ್ನ?
ಹೋಗ್ ಹೋಗಂದ್ರು.
ಟಾಟಾ.
ಹೋಗ್ ಹೋಗು, ಟಾಟಾ. ಅಲ್ಲ, ಈ ಮುದುಕನ್ ಹೆಸರ್ಲೆ ಮೂರು ಎಕರೆ ಅಂತ ಹೇಳ್ಯಾನ. ಅವ್ ಒಟ್ಟು ನನ್ನ ಹೆಸರ್ಲೆ ಬಳಸ್ಕೊಂಡು ಕೈ ಬಿಟ್ಟು ಬಿಡುದು ಅದ ನಮ್ಮ ಹುಡುಗಿಯರ ಕೆಲಸ. ಗೊತ್ತೈತಿಲ್ಲ ನಿಮ್ಗ? ಅಲ್ಲಿ ಮಟ್ಟ ಒಂದು ಫೀಲಿಂಗ್ ಸಾಂಗ್ ಕೇಳ್ಕೋತ ಕುಂದ್ರಿ ನೀವು. ಕೈ ಬಳಿ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ, ಕೈ ಬಳಿ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ, ಹೊಳ್ಳಿ ಕರಿಶಾರ ಕಂಡನ ಮನಿ ಮರಸಿ, ನಾ ಯಾಕಾರ ಬಿಟ್ಟೋದ್ನೋ ನಿನಗ ಕಣ್ಣೀರು ತರಿಸಿ, ಕೈ ಬಳಿ ಅಳ್ತಾವ ಗೆಳೆಯ ಬಾಳ ನಿನ್ನ ನೆನಸಿ, ಹೊಳ್ಳಿ ಕರಿಶಾರ ಗಂಡನ ಮನಿ ಮರಸಿ.